ಭಟ್ಕಳ ಪೊಲೀಸರ ಮಿಂಚಿನ ಕಾರ್ಯಾಚರಣೆಯಲ್ಲಿ ಬಂಧನಕ್ಕೊಳಗಾದ ಮೂವರು ಗರುಡಾ ಗ್ಯಾಂಗ್ ಆರೋಪಿಗಳು ಹಾಗೂ ಇನ್ನಿಬ್ಬರು ಓಡಿಹೋಗಿದ್ದಾರೆ. ಮಂಗಳೂರಿನ ಜಲೀಲ್ ಹುಸೈನ್ PK Mayyad ಈತನ ಮೇಲೆ 11 ಪ್ರಕರಣ ದಾಖಲಾಗಿದೆ. ಭಟ್ಕಳ ನಾಸೀರ್ ಹಕೀಂ ಮೊಯಿದ್ದೀನ್ ಅಬ್ದುಲ್ ಖಾದರ್ ಈತನ ಮೇಲೆ 2 ಪ್ರಕರಣ ದಾಖಲಾಗಿದೆ ಹಾಗೂ ಕಾನೂನಿನ ಸಂಘರ್ಷಕ್ಕೆ ಒಳಗಾದ ಬಾಲಕ ಬಂಧಿತ ಆರೋಪಿಯಾದರೆ, ಭಟ್ಕಳ್ ಜೀಶಾನ್ ಮತ್ತು ನಬೀಲ್ ಪರಾರಿಯಾದ ಆರೋಪಿಯಾಗಿದ್ದಾರೆ. ಬಂಧಿತರಿಂದ ಚಾಕು, ಖಾರದ ಪುಡಿ ಇನ್ನಿತರೆ ವಸ್ತುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಆರೋಪಿತರು ದರೋಡೆ ಮಾಡುವ ಉದ್ದೇಶದಿಂದ ಕೈಯಲ್ಲಿ ಚಾಕು, ಖಾರದ ಪುಡಿ ಇನ್ನಿತರೆ ವಸ್ತುಗಳನ್ನು ಹಿಡಿದು ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಜಲಾಲ್ಖಂಡ ಗ್ರಾಮದ ಸಾಗರ್ ರಸ್ತೆಯಲ್ಲಿ ಕಾಯುತ್ತಿದ್ದ ಸಂದರ್ಭದಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಐವರಲ್ಲಿ ಮೂವರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಡೈನಾಮಿಕ್ SP Narayan M ಮಾರ್ಗದರ್ಶನ ಹಾಗೂ ಡಿವೈಎಸ್ಪಿ ಮಹೇಶ್ MK ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ದಿವಾಕರ್ PM, ಪಿಎಸ್ಐಗಳಾದ ರನ್ನಗೌಡ ಪಾಟೀಲ್, ಭರಮಪ್ಪ ಬೆಳಗಲಿ, ನವೀನ್ ಎಸ್ ನಾಯಕ್, ಶಾಂತಿನಾಥ್ ಪಾಸಾನೆ, ಸಿಬ್ಬಂದಿಗಳಾದ ವಿನಾಯಕ್ ಪಾಟೀಲ್, ಅಂಬರೀಶ್ ಕುಂಬಾರಿ, ವಿನೋದ್ ಜಿಜಿ ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.